ಪ್ರೇಕ್ಷಕರೇ, ವಕ್ಫ್ ಉಮ್ಮಿದ್ ತಿದ್ದುಪಡಿ ಕಾಯಿದೆ 2025 ಇದು ಇಸ್ಲಾಮಿಯರಿಗೆ ಏನೆಲ್ಲ ಅನುಕೂಲ ತಂದುಕೊಡಲಿದೆ ಅಂತ ಪಾಯಿಂಟ್ ಟು ಪಾಯಿಂಟ್ ಕೋರ್ಟಿಗೆ ಮನವರಿಕೆ ಮಾಡಿಕೊಡಲು ಅಂತಾರಾಷ್ಟ್ರೀಯ ಖ್ಯಾತಿ ಇರುವ ಹಿರಿಯ ನ್ಯಾಯವಾದಿ ಹರೀಶ್ ಸಾಳ್ವೆ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ ಈ ಕೇಸಿನಲ್ಲಿ. ಸಾಳ್ವೆ ಸಾಹೇಬರ ದಿಢೀರ್ ಪ್ರವೇಶವು ವಕ್ಫ್ ಉಮ್ಮೀದ್ ಲಾ ಬಗ್ಗೆ ಕೋರ್ಟಿನ ದಾರಿ ತಪ್ಪಿಸಿ ಅದರ ಅನುಷ್ಠಾನಕ್ಕೆ ಮುಳುವಾಗಿ ನಿಂತಿರುವ ವಕೀಲರು ಹಾಗೂ ರಾಜಕಾರಣಿಗಳಾದಂತಹ ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ತಲ್ಲಣಗೊಂಡಿದ್ದಾರೆ. ಕಾರಣ ಇಷ್ಟೇ, ಸಿಬಲ್ ಮತ್ತು ಸಿಂಘ್ವಿ ಅವರು ತಮ್ಮ ಕಕ್ಷಿದಾರರ ಪ್ರಕರಣಗಳಲ್ಲಿ ಕೋರ್ಟ್ಗಳಿಂದ ಇನ್ಸ್ಟೆಂಟ್ ಆಗಿ ವಿಚಾರಣೆಯ ಡೇಟ್ ಪಡೆಯಬಲ್ಲರು ಮತ್ತು ಅಂಥ ಕೋರ್ಟ್ಗಳಿಂದ ಅವರಿಗೆ ರಿಲೀಫ್ ಆಗುವಂತಹ ಜಾಮೀನು ಕೊಡಿಸಬಲ್ಲವರು ಆಗಿದ್ದಾರೆ. ಇದರಲ್ಲಿ ಈ ಇಬ್ಬರು ವಕೀಲರು ನಿಸ್ಸೀಮರು ಕೂಡ. ಆದರೆ ಈ ಇಬ್ಬರು ನ್ಯಾಯವಾದಿಗಳು ತಮ್ಮ ಕಕ್ಷಿದಾರರ ಕೇಸುಗಳನ್ನು ಇದುವರೆಗೆ ಗೆದ್ದುಕೊಟ್ಟಿರುವ ಸಂಖ್ಯೆ ಮಾತ್ರ ನಗಣ್ಯ ಅಂತಲೇ ದಾಖಲಿಸಬೇಕಾಗುತ್ತದೆ. ಈ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ದೇಶದ ಎಲ್ಲ ಕೋರ್ಟುಗಳಲ್ಲಿ ಪ್ರಮುಖ ವೈಟ್ ಕಾಲರ್ ಕೇಸುಗಳ ಪರ ದಾವೆ ಹೂಡಿ ವಕೀಲಿಕೆ ಮಾಡುವ ದೇಶದ ಹಿರಿಯ ವಕೀಲರ ಸಾಲಿನಲ್ಲಿ ನಿಲ್ಲುತ್ತಾರೆ. ಇತ್ತೀಚೆಗೆ ಕರ್ನಾಟಕದಲ್ಲಿ ಭುಗಿಲೆಬ್ಬಿಸಿದಂತಹ, ಸದ್ಯ ತೆರೆಮರೆಗೆ ಸರಿದಿರುವ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ಇವರು ಕರ್ನಾಟಕ ಹೈಕೋರ್ಟಿನಲ್ಲಿ ಕೇಸ್ ನಡೆಸಿದ್ದರು ಎಂಬುದನ್ನು ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾಗಬಹುದು. ಈಗ ಈ ಇಬ್ಬರು ಮಹಾಪ್ರಭೂತಿ ವಕೀಲರು ವಕ್ಫ್ ಉಮ್ಮಿದ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಸುಪ್ರೀಂ ಕೋರ್ಟಿನಲ್ಲಿ ವಾದ ಮಂಡಿಸುತ್ತಿದ್ದಾರೆ ಮತ್ತು ಸರ್ಕಾರದ ಈ ಕಾನೂನಿನ ಅನುಷ್ಠಾನಕ್ಕೆ ಅಡ್ಡಿಯಾಗಿ ದೇಶದ ಜನರಿಗೆ ಮುಳುವಾಗಿ ನಿಂತಿದ್ದಾರೆ. ಇಂಥ ಈ ಸೋಲಿನ ಸರ್ದಾರರಿಗೆ ಈ ಪ್ರಕರಣದಲ್ಲೂ ಮತ್ತೊಮ್ಮೆ ಮುಖಭಂಗ ಆಗುವುದು ಶತಸಿದ್ಧ ಅಂತಲೇ ಹೇಳಬೇಕು. ಕಾರಣ ಮತ್ತೆ ಇದನ್ನೇ ಹೇಳಬೇಕಾಗುತ್ತದೆ. ಅದೇನೆಂದರೆ, ನ್ಯಾಯದ ಪರವಾಗಿ ಧ್ವನಿಯಾಗಿ ಹೆಸರು ಮಾಡಿರುವ ಜನಪ್ರಿಯ ನ್ಯಾಯವಾದಿ ಹರೀಶ್ ಸಾಳ್ವೆ ಈ ಕೇಸಿನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ. ಸಾಳ್ವೆಯವರು ವಕ್ಫ್ ಉಮ್ಮಿದ್ ಲಾದಲ್ಲಿರುವ ಪ್ಲಸ್ ಪಾಯಿಂಟ್ಗಳ ತಿಳುವಳಿಕೆ ಪಾಠವನ್ನು ಮಾಡುತ್ತಾ ನ್ಯಾಯಾಲಯದ ಕಣ್ಣು ತೆರೆಸಲಿದ್ದಾರೆ. ಈ ಕಾನೂನಿನ ಬಗ್ಗೆ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡುವವರಿದ್ದಾರೆ. ಭಾರತದಲ್ಲಿ ಅಮಾಯಕರ ಮೇಲೆ ಆಗುತ್ತಿರುವ ಅನ್ಯಾಯವು ಕಣ್ಣಿಗೆ ರಾಚುತ್ತಲೇ ಇರುತ್ತದೆ. ಆದರೂ ಸಹ ನಿಷ್ಪಕ್ಷಪಾತವಾಗಿ ನ್ಯಾಯ ಕೊಡುವ ಕೋರ್ಟಿಗೆ ಯಾತಕ್ಕೆ ಇಂಥ ಅನ್ಯಾಯದ ಅರ್ಥ ಆಗೋದಿಲ್ಲ ಮತ್ತು ಕಣ್ಣಿಗೆ ಕಾಣಸಿಗುವುದಿಲ್ಲ ಎಂಬುವ ವಿಚಾರ ಮಾತ್ರ ಪ್ರಬುದ್ಧ ಭಾರತೀಯರಿಗೆ ನೋವು ತರುತ್ತಾ ಇರುತ್ತದೆ. ನ್ಯಾಯಾಲಯದ ಕಣ್ಣಿಗೆ ಸುಳ್ಳುಗಳ ಬೂದಿ ಊದುವ ಸ್ವಾರ್ಥ ನ್ಯಾಯವಾದಿಗಳ ಅನ್ಯಾಯದ ನಡೆಯೇ ಕೋರ್ಟಿನ ದಾರಿ ತಪ್ಪಲು ಕಾರಣವಾಗುತ್ತಿದೆ ಎಂದು ಅಂಶಗಳನ್ನು ನಾವಿಲ್ಲಿ ಜನಸಾಮಾನ್ಯರು ಅಷ್ಟೇ ಸೂಕ್ಷ್ಮವಾಗಿ ಮನವರಿಕೆ ಮಾಡಿಕೊಳ್ಳಬೇಕಾಗುತ್ತದೆ.
ಇದೇ ಮಾದರಿಯಲ್ಲಿ ವಕ್ಫ್ ತಿದ್ದುಪಡಿ ಕಾನೂನಿನ ಪ್ಲಸ್ ಪಾಯಿಂಟ್ಗಳನ್ನು ಮರೆಮಾಚಿ ಅದರ ಸಿಂಧುತ್ವ ಪ್ರಶ್ನಿಸಿ ದಾಖಲಾಗಿರುವ ಪ್ರಕರಣಗಳು ಸರ್ವೋಚ್ಚ ನ್ಯಾಯಾಲಯದ ವಿಚಾರಣೆಯಲ್ಲಿ ಇದ್ದಾವೆ. ಹೀಗಿರುವಾಗಲೇ ಅದೇ ನ್ಯಾಯಾಲಯಕ್ಕೆ ಪರ್ಫೆಕ್ಟ್ ಆಗಿ ಈ ಕಾನೂನಿನ ಬಗ್ಗೆ ಮಾಹಿತಿ ಒದಗಿಸಲು ಸಾಳ್ವೆ ಎಂಟ್ರಿ ಕೊಟ್ಟಿದ್ದಾರೆ. ಇಸ್ಲಾಂ ಧರ್ಮದಲ್ಲಿ ಬೊಹರಿ ಮುಸಲ್ಮಾನರು ಅನ್ನುವ ಒಂದು ಪಂಗಡ ಕೂಡ ಇದೆ. ಇವರು ಭಾರತದ ಗುಜರಾತ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಹೆಚ್ಚಾಗಿ ನೆಲೆಸಿದ್ದರೂ ದೇಶದ ಎಲ್ಲ ಭಾಗಗಳಲ್ಲಿ ಈ ಪಂಗಡದ ಜನರು ವಾಸವಾಗಿದ್ದಾರೆ. ಮೊನ್ನೆ ಮೊನ್ನೆ ವಕ್ಫ್ ಉಮ್ಮಿದ್ 2025 ತಿದ್ದುಪಡಿ ಕಾನೂನು ದೇಶದಲ್ಲಿ ಜಾರಿಗೆ ಬಂದಾದ ಮೇಲೆ ಆ ಕೂಡಲೇ ಪ್ರಧಾನಿ ಮತ್ತು ವಕ್ಫ್ ಮಂತ್ರಿಗಳನ್ನು ಯಾರಾದರೂ ಮುಸಲ್ಮಾನರು ಭೇಟಿಯಾಗಿದ್ದರೆ ಅವರೇ ಇವರು ಬೊಹರಿಗಳು. ಮುಂಬೈ ಮತ್ತು ಇತರೆ ರಾಜ್ಯಗಳಲ್ಲಿ ವಕ್ಫ್ ಬೋರ್ಡಿನಿಂದ ತಮಗೆ ಆಗುತ್ತಿರುವ ಮತ್ತು ಆಗಿರುವ ಅನ್ಯಾಯದ ಬಗ್ಗೆ ಬೊಹರಿ ಸಮಾಜದ ಮುಖಂಡರು ಈ ಭೇಟಿ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮಂತ್ರಿ ಕಿರಣ್ ರಿಜಿಜು ಅವರ ಮುಂದೆ ಎಳೆ ಎಳೆಯಾಗಿ ಬಿಡಿಸಿಟ್ಟರು ಮತ್ತು ತಮಗಾದ ಅನ್ಯಾಯದ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು.
साहब, ये गवर्नमेंट ने एक्चुअली ये सारी चीज़ों पे वक्फ कर दिया है। वक्फ का मतलब अब रुक जाओ, ये नहीं चलेगा। बहुत ही महंगी जगह है और हमने बहुत मुश्किल से ली है। 2019 के अंदर कोई थर्ड पार्टी, इसका कोई लेना देना नहीं है, वो जाके ये जगह को वक्फ कर देता है। तो सर, कानून में बदलाव तो लाना होगा। સાહેબ, આ વક્ફ અમેન્ડમેન્ટ બિલ આપ લઈને આવ્યા, 75 વર્ષમાં પહેલી વાર આ કમ્યુનિટી બીજા મુસ્લિમ કમ્યુનિટીને કોઈએ સાંભળ્યું છે, કોઈએ એકનોલેજ કર્યા છે.
ಈ ಅನ್ಯಾಯವನ್ನು ತಿಳಿಸಿಕೊಡುವಾಗ ಈ ಬೊಹರಿಗಳು ಮುಂಬೈ ನಗರದ ಗಿರ್ಗಾಂವ್ ಚೌಪಾಟಿ ಪ್ರದೇಶದಲ್ಲಿ ಸಮಾಜದ ಜಮೀನು ಹೊಂದಿರುವುದಾಗಿ ಹೇಳುತ್ತಾರೆ. ಇದೇ ಜಮೀನನ್ನು ಇವರು ಬೇರೆ ಬೇರೆ ಉದ್ಯಮ ಸ್ಥಾಪಿಸಿಕೊಂಡು ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಕೂಡ ವಿಶ್ಲೇಷಿಸುತ್ತಾರೆ. ಆದರೆ ವಕ್ಫ್ ಬೋರ್ಡ್ ಇವರ ಈ ಜಮೀನನ್ನು ಬಿಡದೆ ಕಬಳಿಸಿ ಕುಳಿತಿದೆ. ದಶಕಗಳಿಂದ ಆ ಜಮೀನು ವಾಪಸ್ ಪಡೆಯಲು ನಿರಂತರವಾಗಿ ಪ್ರಯತ್ನ ಮಾಡುತ್ತಿದ್ದರೂ ಈ ಬೊಹರಿ ಜನರು ಅದನ್ನು ಪಡೆಯಲು ಸಾಧ್ಯವಾಗಿರಲಿಲ್ಲವಂತೆ. ಈಗ ಕೇಂದ್ರ ಸರ್ಕಾರ ತಂದಿರುವ ವಿನೂತನ ಕಾನೂನು ತಮ್ಮಂಥ ನೊಂದ ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ಶ್ರೀರಕ್ಷೆಯಾಗಿ ಬಂದಿದೆ ಅಂತಾರೆ ಈ ಬೊಹರಿಗಳು. ಇವರು ಪ್ರಧಾನಿಗೆ ಈ ಸಭೆಯಲ್ಲಿ ಧನ್ಯವಾದದ ಮಾತುಗಳನ್ನು ಹೇಳಲು ಮರೆಯಲಿಲ್ಲ.
સાહેબ, મેં આપને એક વાક્યો કહું. ભિંડી બજારમાં અમારો એક પ્રોજેક્ટ ચાલે છે. हमारे प्रोजेक्ट में एक जगह है भिंडी बाज़ार के अंदर जो हमने 2015 में खरीदी। हम मालिक हैं, बहुत मेहनत से खरीदी। उस जगह को 2015 में लिया। 2019 में कोई नासिक का और अहमदाबाद का शख्स जाके बोलता है ये जगह वक्फ है। वक्फ तो वहाँ पे तो लोग रहते हैं, टेनेंट्स है, दुकानें हैं।
एक 700 स्क्वायर फीट जगह पे कोई नमाज पढ़ता होगा जो कम्युनिटी हॉल होता है। जैसे हम देखते आ रहे हैं कि गरीब महिलाएं हो, कम्युनिटी विमेन हो, ये अगर पैसा आवक हो रही है और कानून में बदलाव आ रहा है, उसका फ़ायदा कहीं ना कहीं पहुंचना चाहिए। तो ये सारे विजन जो गवर्नमेंट ने लिए हैं, दाऊदी बोहरा कम्युनिटी उसका बहुत सपोर्ट भी करती है और आपसे बहुत शुक्रगुजार हैं हम इस चीज़ के लिए।
कान दे के सुनते हैं, ये बहुत खूबी है, शायद किसी में होती है। और मेरा जो एक्सपीरियंस है, ऐसे ही लोग प्राइम मिनिस्टर होते हैं।
ಈಗ ಇವರ ರಕ್ಷಣೆಗೆ ಹಾಗೂ ನೊಂದ ಮುಸಲ್ಮಾನರ ರಕ್ಷಣೆಗೆ ಹೊಸ ಕಾನೂನು ಎಷ್ಟು ಉಪಯುಕ್ತ ಎಂಬುದನ್ನು ವಾದಿಸಿ ಕೋರ್ಟಿಗೆ ಮನವರಿಕೆ ಮಾಡಿಕೊಡಲು ಹರೀಶ್ ಸಾಳ್ವೆ ಸಾಹೇಬರು ಬೊಹರಿಗಳ ಬೆನ್ನಿಗೆ ನಿಂತಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರುವ ವಕ್ಫ್ ತಿದ್ದುಪಡಿ ಉಮ್ಮಿದ್ ಕಾಯ್ದೆ ಬೊಹರಿ ಮುಸಲ್ಮಾನರ ನೆರವಿಗೆ ಬರುತ್ತದೆ ಎಂದು ವಾದಿಸಲು ಬೊಹರಿ ಸಮಾಜದ ವಕೀಲರಾಗಿ ಸಾಳ್ವೆ ವಕಾಲತ್ ಹಾಕಿದ್ದಾರೆ. ಈ ಹರೀಶ್ ಸಾಳ್ವೆಯವರ ಎಂಟ್ರಿ ವಕ್ಫ್ ಕೇಸಿನಲ್ಲಿ ಆಗ್ತಿದ್ದಂಗೆ ಮೊದಲು ವಿರೋಧಿಸಿದವರು ಹೈದರಾಬಾದ್ MP Asaduddin Owaisi. Harish Salve ಪ್ರವೇಶ ಹೊಸ ವಕ್ಫ್ ಕಾನೂನಿನ ವಿರುದ್ಧ ಕಿರುಚಾಡುತ್ತಿದ್ದ ಎಲ್ಲರ ಝಾಂಗ ಬಲವನ್ನೇ ಉಡುಗಿಸಿಟ್ಟಿದೆ. ಕಾರಣ ಇಷ್ಟೇ, ಈ ನುರಿತ ವಕೀಲರು ತಾವು ವಕಾಲತ್ ನಾಮ ಹಾಕಿರುವ ಬೊಹರಿಗಳ ಪರವಾಗಿ ಮಾತ್ರ ಇವರ ವಾದವು ಸೀಮಿತಗೊಳಿಸುವುದಿಲ್ಲ. ಬದಲಿಗೆ ಈ ಸಾಳ್ವೆಯವರು ಇಡೀಯದಾಗಿ ಈ ಕಾನೂನು ಅಲ್ಪಸಂಖ್ಯಾತರಿಗೆ ಸಾಮಾನ್ಯವಾಗಿ ಸಿಗುವ ಸಕಾರಾತ್ಮಕ ಉಪಯೋಗಗಳನ್ನು ಎಳೆ ಎಳೆಯಾಗಿ ಕೋರ್ಟಿಗೆ ಮನವರಿಕೆ ಮಾಡಿಕೊಡಲಿದ್ದಾರೆ. ಇವರ ವಾದದ ನಂತರ ಒಂದೊಮ್ಮೆ ಕೋರ್ಟಿಗೆ ಮನವರಿಕೆಯಾದರೆ ಕಾನೂನಿನ ವಿರುದ್ಧ ಬಂದಿರುವ ಎಲ್ಲ ದಾವೆಗಳು ಬಿದ್ದು ಹೋಗಲಿವೆ. ಆ ಕ್ಷಣವೇ ಸರ್ಕಾರಕ್ಕೆ ಎದುರಾಗಿದ್ದ ತಾತ್ಕಾಲಿಕ ಆಪತ್ತು ನಿವಾರಣೆಯಾಗಿ ದೇಶದಲ್ಲಿ ಈ ವಕ್ಫ್ ತಿದ್ದುಪಡಿಯ ಉಮ್ಮಿದ್ ಕಾನೂನು ಯಥಾವತ್ತಾಗಿ ಜಾರಿಗೆ ಬರಲು ರಹದಾರಿ ಸಿಕ್ಕಂತಾಗಲಿದೆ. ಅದರ ಜೊತೆ ಜೊತೆಗೆ ಈ ಸರ್ವಸಮ್ಮತ ಕಾನೂನಿನ ಅನುಷ್ಠಾನಕ್ಕೆ ಅಡ್ಡಿಯಾಗಿದ್ದವರ ಷಡ್ಯಂತ್ರ ಎಕ್ಸ್ಪೋಸ್ ಆಗಿ ಅವರೆಲ್ಲ ಫೇಲ್ ಆಗಿ ಮುಖಭಂಗ ಹೊಂದಲಿದ್ದಾರೆ. ಕಪಿಲ್ ಸಿಬ್ಬಲ್, ಮನು ಸಿಂಘ್ವಿ, ಓವೈಸಿ ಸೇರಿದಂತೆ ಈ ಕಾನೂನಿನ ವಿರುದ್ಧವಾಗಿರುವಂತಹ ಎಲ್ಲರೂ ಈಗ ಸಾಳ್ವೆ ಪ್ರವೇಶದ ಕುರಿತು ಕಳವಳಗೊಂಡಿದ್ದಂತೂ ನಿಶ್ಚಿತ. ಹಿರಿಯ ನ್ಯಾಯವಾದಿ ಸಾಳ್ವೆ ಅವರ ಬ್ರೀಫ್ ಬಯೋಡೇಟಾ ನೋಡೋದಾದರೆ, ಹರೀಶ್ ಸಾಳ್ವೆ ಸುಪ್ರೀಂ ಕೋರ್ಟಿನ ಹಿರಿಯ ಅನುಭವಿ ನ್ಯಾಯವಾದಿ. ಇವರು 1999ರಿಂದ 2002ರ ಅವಧಿಯಲ್ಲಿ ಭಾರತದ ಸಾಲಿಸಿಟರ್ ಜನರಲ್ ಆಗಿ ಕಾನೂನು ಕ್ಷೇತ್ರದ ಮುಖಾಂತರ ದೇಶದ ಸೇವೆ ಮಾಡಿದವರು. ಮತ್ತೊಂದು ಪ್ರಸಂಗ ಇಲ್ಲಿ ನೆನೆಸಿಕೊಳ್ಳುವುದಾದರೆ, ಸಾಳ್ವೆ ವಕೀಲರು ಕುಲಭೂಷಣ್ ಜಾಧವ್ ಪ್ರಕರಣದಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಂದೆ ವಾದ ಮಂಡಿಸಿದವರು. ಇಂಥ ಸಾಳ್ವೆಯವರ ಎಂಟ್ರಿ NDA ವಿರೋಧಿಗಳಿಗೆ ಹುಳಿ ಹುಳಿಯಾಗಿದ್ದರೆ, ಕಾನೂನಿನ ಸಾಧಕತೆಯನ್ನು ತಿಳಿದುಕೊಂಡ ಬೊಹರಿಗಳು ಸೇರಿದಂತೆ ಇಸ್ಲಾಮಿನ ಎಲ್ಲ ಪಾಸಿಟಿವ್ ಜನರಿಗೆ ಮತ್ತು ವಿಶೇಷವಾಗಿ NDA ಸರ್ಕಾರಕ್ಕೆ ರುಚಿಸುತ್ತಿರುವುದಂತೂ ಅಷ್ಟೇ ಖರೆ ಖರೆಯಾಗಿದೆ. ನಮಸ್ಕಾರ. ಸುದ್ದಿಬಿಂಬ, vishwaplus TV.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.